ಬಿಸಿ ಬಿಸಿ ಸುದ್ದಿ. ಅಕ್ಕ ಕೇಳ, ಅಣ್ಣ ಕೇಳ, ಮುತ್ಯ ಕೇಳ, ಆಯ್ ಕೇಳ. ಆಯ್ ಇವತ್ರ ಒಂದ್ ದಿವ್ಸ ಪುರಾಣ ಕೇಳ ಬಿಡು. ಏ ಯಾವ ನಮ್ಮ ಇವತ್ರ ಒಂದ್ ದಿವ್ಸ ಧಾರಾವಾಹಿ ನೋಡೋ ಬಿಡು. ಏ ಅಣ್ಣ, ಇವತ್ರ ಒಂದ್ ದಿವ್ಸ ರೀಲ್ಸ್ ಮಾಡೋ ಬಿಡು. ಇಲ್ಲಿ ಬಾ, ಬಿಸಿ ಬಿಸಿ ಸುದ್ದಿ ಕೇಳ್ರಪ್ಪ ಕೇಳ್ರಿ. ನನ್ ಸಾಲೆ ನಮ್ ದೋಸ್ತರೆಲ್ಲ ನಾಟಕ ಮಾಡ್ರ. ಯಾವ ನಾಟಕ ಕೇಳ ಹೇಳ್ತೀನಿ ಅಣ್ಣ ಕೇಳ. ಯಾವ ನಾಟಕ ಕೇವಲ 23 ವಯಸ್ಸಿನಲ್ಲಿ ತನ್ನ ತನ್ನ ಪ್ರಾಣ ಕಳ್ಕೊಂಡ ವೀರ ಯೋಧ ಕ್ರಾಂತಿಕಿಡಿ ಭಗತ್ ಸಿಂಗ್ ನಾಟಕ. ಮರೆಯಬೇಡಿ, ಮರೆತು ನಿರಾಶೆ ಬೇಡಿ, ಕೇಳ್ರಪ್ಪ ಕೇಳ್ರಿ.
ನನ್ನ ಹೆಸರು ಶ್ರದ್ಧಾ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ನನ್ನ ಸಹಪಾಠಿಗಳು. ನನ್ನ ಹೆಸರು ಶ್ರದ್ಧಾ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ನನ್ನ ಸಹಪಾಠಿಗಳು. ಮಹಾನ್ ದೇಶಭಕ್ತ ವೀರಯೋಧ ಕ್ರಾಂತಿಕಿಡಿ ಭಗತ್ ಸಿಂಗನ ನಾಟಕವನ್ನು ಪ್ರದರ್ಶಿಸುತ್ತಿದ್ದಾರೆ. ಈ ನಾಟಕವನ್ನು ಪಾತ್ರಧಾರಿಗಳನ್ನು ಪರಿಚಯಿಸುತ್ತೇನೆ. ಮೊದಲಿಗೆ ಭಗತ್ ಸಿಂಗನ ಪಾತ್ರದಲ್ಲಿ ನಮ್ಮ ಶಾಲೆಯ ನಾಲ್ಕನೇ ತರಗತಿ ವಿದ್ಯಾರ್ಥಿಯಾದ ಸಹೋದರ ಚಂದ್ರಕಾಂತ್ ಹಳಿಮನಿ. ನಮ್ಮ ಭಗತ್ ಸಿಂಗರ ತಾಯಿ ವಿದ್ಯಾವತಿ ಪಾತ್ರದಲ್ಲಿ ನಮ್ಮ ಶಾಲೆಯ ಐದನೇ ತರಗತಿ ವಿದ್ಯಾರ್ಥಿನಿಯಾದ ಸಹೋದರಿ ಅಮೂಲ್ಯ ಹೂಗಾರ್. ಬ್ರಿಟಿಷ್ ಅಧಿಕಾರಿ ಪಾತ್ರದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಯಾದ ಸಹೋದರ ಸೈಬಣ್ಣ ನಾಟಿಕ. ಸ್ವಾಗತಕಾರನ ಪಾತ್ರದಲ್ಲಿ ನಮ್ಮ ಶಾಲೆಯ ಐದನೇ ತರಗತಿ ವಿದ್ಯಾರ್ಥಿಯಾದ ಸಹೋದರ ಸಮರ್ಥ್ ಹೂಗಾರ್. ತಮಟೆ ವಾದನಕಾರ ಪಾತ್ರದಲ್ಲಿ ನಮ್ಮ ಶಾಲೆಯ ಐದನೇ ತರಗತಿ ವಿದ್ಯಾರ್ಥಿಯಾದ ಸಹೋದರ ಮಲ್ಲು ಪ್ಯಾಟಿ. ಮುನ್ನುಡಿಕಾರನ ಪಾತ್ರದಲ್ಲಿ ನಮ್ಮ ಶಾಲೆಯ ನಾಲ್ಕನೇ ತರಗತಿ ವಿದ್ಯಾರ್ಥಿನಿಯಾದ ಸಹೋದರಿ ವಿಜಯಲಕ್ಷ್ಮಿ ಬಿಂಗೋಳಿ. ಮುನ್ನುಡಿಕಾರನ ಪಾತ್ರದಲ್ಲಿ, ದೃಶ್ಯ ಪರಿಚಯಕಾರನ ಪಾತ್ರದಲ್ಲಿ ನಮ್ಮ ಶಾಲೆಯ ಐದನೇ ತರಗತಿ ವಿದ್ಯಾರ್ಥಿನಿಯಾದ ಸಹೋದರಿ ಲಲಿತಾ ಹೂಗಾರ್. ನೇಣಿಗೆ ಹಾಕುವನ ಪಾತ್ರದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿ ಆದ ಸಹೋದರ ಆದಿತ್ಯ ಹಳಿಮನಿ. ಇವರನ್ನು ಸ್ವಾಗತಿಸೋಣ.
ಇಂದಿನ ಪಾಕಿಸ್ತಾನಕ್ಕೆ ಸೇರಿದ ರಾಯ್ಪುರ್ ಜಿಲ್ಲೆಯ ಬಂಗಾಳಿಯ ಮಹಾವೀರ ಕೇವಲ 23ನೇ ವಯಸ್ಸಿನಲ್ಲಿ ದೇಶಕ್ಕಾಗಿ ಹುತಾತ್ಮನಾದ ಮಹಾವೀರನ ನಾಟಕ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿರುವ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಬಹುಪರಾಕ್, ಬಹುಪರಾಕ್, ಬಹುಪರಾಕ್.
ಮಾರ್ಚ್ 23, 1931. ಆಗ ಆತನಿಗಿನ್ನು ಕೇವಲ 23 ವರ್ಷ. ವಿಚಿತ್ರ ಎಂದರೆ ಆತನನ್ನು ಮಾರ್ಚ್ 24ರಂದೇ ಗಲ್ಲಿಗೆ ಏರಿಸಬೇಕಾಗಿತ್ತು. ಆದರೆ ಜನರ ಹೋರಾಟ, ಪ್ರತಿಭಟನೆಯನ್ನು ಬ್ರಿಟಿಷ್ ಸರ್ಕಾರ ಗುರುತಿಸಿ ಒಂದು ದಿನ ಮುಂಚೆನೆ, ಅಂದರೆ ಮಾರ್ಚ್ 23ರಂದು ಗಲ್ಲಿಗೆ ಏರಿಸಿದರು. ಅವರೇ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕ, ಸ್ವತಂತ್ರ ಕಿಡಿ, ಮಹಾನ್ ಮಹಾನ್ ದೇಶಭಕ್ತ ಭಗತ್ ಸಿಂಗ್.
ದೃಶ್ಯ 1. ಹೆತ್ತ ನಾಡಿಗಾಗಿ ತನ್ನ ತಾಯಿಯನ್ನು ಬಿಟ್ಟು ತನ್ನ ಪ್ರಾಣವನ್ನೇ ಬಿಟ್ಟ ಮಹಾನ್ ದೇಶಭಕ್ತನ ತಾಯಿ ವಿದ್ಯಾವತಿ ಜೈಲಿನಲ್ಲಿರುವ ತನ್ನ ಮಗನನ್ನು ಭೇಟಿಯಾಗಲು ಬರುವ ದೃಶ್ಯ. ವೀರ ಭಗತ್ ಸಿಂಗ್ ಮತ್ತು ಅವನ ತಾಯಿಯನ್ನು ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ.
ಮಗನೇ ಭಗತ್, ಮಗನೇ ಭಗತ್.
ಅಮ್ಮ, ನೀನ್ ಅಳಬೇಡಮ್ಮ. ನೀನ್ ಅಳೋದ ನನ್ನ ಕೈಯಲ್ಲಿ ನೋಡಕ್ಕಾಗಲ್ಲಮ್ಮ. ನೀನ್ ಅತ್ರೆ ಈ ಜಗತ್ತು ಆಡ್ಕೊಳ್ಳುತ್ತೆ ಅಮ್ಮ. ಅಳಬೇಡಮ್ಮ, ಅಳಬೇಡ. ಅಮ್ಮ, ನೀನ್ ಅಳಬೇಡಮ್ಮ. ನೀನ್ ಅಳೋದ ನನ್ನ ಕೈಯಲ್ಲಿ ನೋಡಕ್ಕಾಗಲ್ಲಮ್ಮ. ನೀನ್ ಅತ್ರೆ ಈ ಜಗತ್ತು ಆಡ್ಕೊಳ್ಳುತ್ತೆ ಅಮ್ಮ.
ಹೌದಲ್ವಾ, ನಾನತ್ರೆ ಈ ಜಗತ್ತು ಆಡ್ಕೊಳ್ಳುತ್ತೆ. ಅದೇ ಯಾಕ ಇವತ್ತು ನನ್ನ ಮಗ ಈ ಕತ್ತಲೆ ಕೋಣೆಲಿದ್ದಾನೆ ಅಂತ ಯಾರು ಕೇಳ್ತಾನೆ ಇಲ್ವಲ್ಲ ಭಗತ್, ಯಾರು ಕೇಳ್ತಾನೆ ಇಲ್ವಲ್ಲ?
ಅಮ್ಮ, ಇವತ್ ನಾನು ಕತ್ತಲ ಕೋಣೆಯಲ್ಲಿರ್ಬೋದು, ಆದ್ರೆ ಒಂದಲ್ಲ ಒಂದು ದಿನ ಬೆಳಕಿಗೆ ಬಂದೇ ಬರ್ತೀನಮ್ಮ. ನೀನ್ ಅಳಬೇಡಮ್ಮ, ಅಳಬೇಡ.
ಇನ್ನೇನ್ ಮಾಡ್ಲು, ಹಕ್ಕಿ ತರ ಸ್ವತಂತ್ರವಾಗಿ ಹಾರಾಡಬೇಕಾದ ನೀನು ಈ ಜೈಲ್ ಸೇರಿಕೊಂಡಿರುವಲ್ಲ ಭಗತ್,
ಜೈಲ್ ಸೇರಿಕೊಂಡಿರುವೆಯಲ್ಲ.
ಅಮ್ಮ, ಕೆಲವು ದಿನಗಳ ಕಳೆಯಲಿ, ಇದರಿಂದ ಹೊರಗೆ ಬಂದು, ಸ್ವತಂತ್ರವಾಗಿ ಹೊರಗೆ ಬಂದು ನಿನ್ನ ಜೊತೆ ಓಡಾಡ್ತೀನಮ್ಮ. ನೀನ್ ಅಳಬೇಡಮ್ಮ, ಅಳಬೇಡ.
ನೀನ್ ಇಲ್ಲಿಂದ ಹೊರ ಬರೋಕ್ಕಾಗಲ್ಲ ಅಂತ ನನಗೆ ಗೊತ್ತು ಭಗತ್. ಇವರು ನಿನ್ನನ್ನು ನೇಣಿ ಹಾಕ್ತಾರೆ ಅಂತಲೂ ನನಗೆ ಗೊತ್ತು ಭಗತ್. ನನ್ನಿಂದ ನಿನ್ನನ್ನು ಕಳೆದುಕೊಳ್ಳೋಕೆ ನನಗೆ ಇಷ್ಟ ಇಲ್ಲ ಭಗತ್, ಇಷ್ಟ ಇಲ್ಲ. ಜಗತ್ತಿನಲ್ಲಿ ಯಾವುದಾದ್ರೂ ತಾಯಿ ತನ್ನ ಮಗ ತನ್ನ ಕಣ್ಣ ಮುಂದೆನೆ ಸಾಯೋದನ್ನು ಯಾರಾದ್ರೂ ಸಹಿಸಿಕೊಳ್ಳುತ್ತಾರ ಭಗತ್? ಹೇಳು ಭಗತ್, ಹೇಳು.
ತಾಯಿನ ಕಾಪಾಡುವುದು ಮಗನ ಕರ್ತವ್ಯ ಅಲ್ಲೇನಮ್ಮ? ಹೆತ್ತ ತಾಯಿ ಜನ್ಮ ಕೊಟ್ರೆ ಭಾರತಾಂಬೆ ನಮ್ಮನ್ನು ಹೊರ್ತಾಳೆ, ಸಾಕ್ತಾಳೆ, ಬೆಳೆಸ್ತಾಳೆ. ಅವಳ ಋಣ ತೀರ್ಸೋದು ತಪ್ಪಂತೀಯಮ್ಮ? ವ್ಯಾಪಾರ ಮಾಡೋಕಂತ ತಮ್ಮ ಹೊಟ್ಟೆ ತುಂಬಿಸ್ಕೊಳಕ್ ಬಂದ ಈ ಬ್ರಿಟಿಷ್ ನಾಯಿಗಳು ಇವತ್ತೇ ನಮ್ಮ ತಮ್ಮ ಕಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಆಟ ಆಡಿಸ್ತಾ ಇದಾರಮ್ಮ. ಇವರ ಸೊಕ್ಕು ಮುರಿಸದೆ ಸುಮ್ನಿರಕ್ಕಾಗುತ್ತಮ್ಮ? ಹೇಳಮ್ಮ, ಹೇಳು.
ಮಗನೇ, ಮಗನೇ, ನಿನ್ನ ಆದರ್ಶ, ಹೋರಾಟ ಎಲ್ಲ ಸರಿಯಾಗಿದೆ ಅಪ್ಪ. ಆದರೆ ಈ ಚಿಕ್ಕ ವಯಸ್ಸಿಗೆ ಇದೆಲ್ಲ ಬೇಡಪ್ಪ. ಬಾಳಿ ಬದುಕಬೇಕಾದ ನೀನು ಈ ಚಿಕ್ಕ ವಯಸ್ಸಿಗೆ ಸಾಯೋದನ್ನು ನನ್ನ ಕೈಲಿ ನೋಡಕ್ಕಾಗಲ್ಲಪ್ಪ, ನೋಡಕ್ಕಾಗಲ್ಲ.
ಅಮ್ಮ, ಎಲ್ರು ತಮ್ಮ ಜೀವನನೇ ಮುಖ್ಯ ಅನ್ನೋದಾದ್ರೆ ಅದು ಸ್ವಾರ್ಥ ಆಗಲ್ಲೇನಮ್ಮ? ಹಾಗ್ ಮಾಡಿದ್ರೆ ನಮ್ಮ ಭಾರತಾಂಬೆಯನ್ನು ಕಾಪಾಡೋರು ಯಾರು? ನಮಗೆ ಸ್ವಾತಂತ್ರ್ಯ ಬರುವುದು ಯಾವಾಗ ಅಮ್ಮ, ಯಾವಾಗ?
ಆದ್ರೆ ಇವರು ನಾಳೆ ನಿನ್ನನ್ನು ನೇಣಿ ಹಾಕ್ತಾರಂತಲ್ಲ ಕಣ, ನೇಣಿ ಹಾಕ್ತಾರಂತಲ್ಲ ಕಂದ.
ಅಮ್ಮ, ಇವತ್ತಿನ ಮಗ ಭಗತ್ ಸಿಂಗ್ ಸಾಯ್ತಾರೋ ಸಾಯಬಹುದು, ಆದ್ರೆ ಭಾರತಾಂಬೆ ಮಡಿಲಲ್ಲಿ ಸಾವಿರಾರು ಜನ ಭಗತ್ ಸಿಂಗ್ ಇದ್ದಾರೆ. ಒಬ್ಬ ಭಗತ್ ಸಿಂಗ್ ಸತ್ರೆ ಏನು ವ್ಯತ್ಯಾಸ ಆಗಲ್ಲಮ್ಮ, ಏನು ವ್ಯತ್ಯಾಸ ಆಗಲ್ಲ. ಇವತ್ತು ನಾನು ಸಾಯ್ತಾ ಇರೋದು ನನ್ನ ಭಾರತಾಂಬೆಗೋಸ್ಕರ, ಅವಳ ಸ್ವತಂತ್ರಗೋಸ್ಕರ. ನನ್ನ ಉಸಿರು ನಿಲ್ಲಾರ್ಗು ನಾನು ಹೋರಾಡೇ ಹೋರಾಡ್ತೀನಿ. ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್.
ಅಯ್ಯೋ ದೇವರೇ, ನನ್ನನ್ನು ಎಂಥ ಸ್ಥಿತಿಗೆ ತಂದು ಬಿಟ್ಟೆ. ಬದುಕಿದರೆ ಅವರ ಕಾಲಾಳಾಗಿ ಬದುಕಬೇಕು, ಇಲ್ಲ ವೀರನಾಗಿ ಸಾಯಬೇಕು. ಅದೆಲ್ಲ ನೋಡೋ ಬದಲು ನಾನು ಸತ್ತು ಹೋದರೆ ವಾಸಿ ದೇವರೇ, ನಾನು ಸತ್ತು ಹೋದರೆ ವಾಸಿ.
ಅಮ್ಮ, ಇವತ್ತಿನ ಮಗ ಭಗತ್ ಸಿಂಗ್ ಸಾಯ್ಬೋದು, ಆದ್ರೆ ನನ್ನ ಆದರ್ಶಗಳು ಸಾಯಲ್ಲಮ್ಮ. ಮುಂದೊಂದಿನ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಾಗ ಪ್ರತಿ ಒಬ್ಬ ತಾಯಿನೂ ತನ್ನ ಮಗ ಭಗತ್ ಸಿಂಗ್ ತರ ಇರ್ಬೇಕೆಂದು ಬಯಸ್ತಾಳಮ್ಮ, ತನ್ನ ಮಗ ಭಗತ್ ಸಿಂಗ್ ತರ ಇರ್ಬೇಕೆಂದು ಬಯಸ್ತಾಳ.
ನಿನ್ನಂಥ ಮಗನ ಪಡೆಯೋಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೆ ಭಗತ್. ಎಲ್ಲರೂ ತಮ್ಮ ಮನೆ, ಕುಟುಂಬ, ಸಂಸಾರ ಅಂತ ಹೋರಾಡಿದ್ರೆ ನೀನು ಈ ದೇಶನೇ ನನ್ನ ಮನೆ, ಇಲ್ಲಿರೋರೆಲ್ಲ ನನ್ನ ಅಣ್ಣ ತಮ್ಮಂದಿರು, ಕುಟುಂಬದವರು ಅಂತ ಹೋರಾಡ್ತಿದ್ಯಲ್ಲ ಭಗತ್. ನನಗೆ ಇಷ್ಟು ಸಾಕು ಭಗತ್, ನನಗೆ ಇಷ್ಟು ಸಾಕು.
ನಾನಿನ್ನು ಅಳೋದಿಲ್ಲ ಭಗತ್, ನಾನಿನ್ನು ಅಳೋದಿಲ್ಲ.
ಅಮ್ಮ, ಮುಂದಿನ ಜನ್ಮ ಅಂತ ನನಗಿದ್ರೆ ನಿನ್ನ ಮಗನಾಗಿ ಹುಟ್ಟಿ ನಿನ್ನ ಋಣ ತೀರಿಸ್ತೀನಮ್ಮ. ಆದರೆ ನನ್ನನ್ನು ಈ ಜನ್ಮದಲ್ಲೇ ಕ್ಷಮಿಸಿ ಬಿಡಮ್ಮ.
ಅಯ್ಯೋ ಮಗನೇ. ದೃಶ್ಯ 2. ಭಗತ್ ಸಿಂಗ್ನನ್ನು ನೇಣಿಗೇರಿಸುವ ಮೊದಲು ಬ್ರಿಟಿಷ್ ಅಧಿಕಾರಿ ಮತ್ತು ಭಗತ್ ಸಿಂಗ್ನ ನಡುವೆ ಸಂಭಾಷಣೆ.
ಸಂತೋಷ ಸಾಹೇಬ್ರೆ, ಸಂತೋಷ. ನಿಮ್ಮಂತ ಪಿರಂಗಿ ನಾಯಿಗಳ ಕಾಲಾಳಾಗಿ ಬದುಕೋದಕ್ಕಿಂತ ನನ್ನ ಭಾರತಾಂಬೆಗೋಸ್ಕರ, ಅವಳ ಸ್ವಾತಂತ್ರ್ಯಕ್ಕೋಸ್ಕರ ಸಾಯೋದೇ ಒಳ್ಳೆಯದು. ಅದೇ ವೀರತನ. ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್.
ಸಂತೋಷ ಫಲವೇದ ಭಗತ್, ಚಿನ್ನ ಪಾಲಿ ಪದಕು ಬೇಕಾದవచ్చు ಚಿಂತಿನ್ನು ಕನಚು ಕಾನ వచ్చు ಆಕಾಶನ್ನು ನಾಚು ಮಾಜవచ్చు ಇಂಥ ಚಿಕ್ಕ ವಚನಲ್ಲೇ ಚಾಬೇದ ವಿಚಾರ ಮಾತು ಮಗ.
ಸಾಹೇಬ್ರೆ, ನಾನು ಚಿಕ್ಕ ವಯಸ್ಸಿನಿಂದಲೇ ಒಂದು ಕನಸು ಕಂಡಿದ್ದೆ. ಏನು ಗೊತ್ತೇ? ಭಾರತಾಂಬೆ ನಿಮ್ಮ ಕಪಿ ಮುಷ್ಟಿಯಿಂದ ಬಿಡಿಸಿಕೊಳ್ಳಲು. ಆದ್ರೆ ಅದು ನನ್ನಿಂದೆಂದು ಆಗ್ತಾ ಇಲ್ವೇ? ಆದ್ರೆ ಏನು ಬೇಜಾರಿಲ್ಲ. ಒಬ್ಬ ಭಗತ್ ಸಿಂಗ್ ಸಾಯ್ಬೋದು, ಆದ್ರೆ ಭಾರತಾಂಬೆ ಮಡಿಲಲ್ಲಿ ಹಲವಾರು ಜನ ಭಗತ್ ಸಿಂಗ್ ಇದ್ದಾರೆ. ಒಂದಲ್ಲ ಒಂದು ದಿನ ನನ್ನ ದೇಶಕ್ಕೆ ಸ್ವತಂತ್ರ ತಂದೇ ತರ್ತಾರಂತ ನನಗೆ ನಂಬಿಕೆ ಇದೆ. ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್.
ಕೇವಲ ಈ ಮಣ್ಣಿಗೋಸ್ಕರ ನಿನ್ನ ಪ್ರಾಣನ ಬಿಟ್ಟಿಯ ಮಗ.
ಇದು ಬರೀ ನಿನ್ನ ಮಣ್ಣಿರ್ಬೋದು, ಆದ್ರೆ ನನಗಿದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಮಣ್ಣು. ಈ ಮಣ್ಣಿನಲ್ಲಿ ಸಾವಿರಾರು ಹೋರಾಟಗಳ ರಕ್ತವಿದೆ, ಅವರ ಸ್ವಾತಂತ್ರ್ಯದ ಕಿಚ್ಚಿದೆ. ನನ್ನ ಉಸಿರು ನಿಲ್ಲವರೆಗೂ ನಾನು ಹೋರಾಡೇ ಹೋರಾಡ್ತೀನಿ. ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್.
ಈ ಛಾಯ ಈ ಛಜ ಹೋರಾಟ ಬೇಡ. ನೋಡಿ ಭಗತ್, ನಿನ್ನಿನ್ನು ಚಿಕ್ಕ ವಯಸ್ಸು. ಈ ವಯಸ್ಸಿನಲ್ಲಿ ಹಾಕಿದಬೇಕು ಹಾಕಿದು ಹೀಗೆ ಹಾಡೋದು ಬೇಡ. ವಿಚಾರ ಮಾಡಿ ಭಗತ್. ನನ್ನದು ತಪ್ಪಾಯ್ತು, ನನ್ನದು ತಪ್ಪಾಯ್ತು, ನನ್ನನ್ನು ಕ್ಷಮಿಸು. ಇನ್ನು ಮುಂದೆ ನಿಮ್ಮ ಸಹವಾಸಕ್ಕೆ ಬರುತ್ತಿಲ್ಲ ಎಂದು ಅಪಾಲಜಿ ಲೆಟರ್ ಬರೆದುಕೊಡು. ನಾನು ಅದನ್ನು ಕಂಪನಿ ಸರ್ಕಾರದೊಂದಿಗೆ ಮಾತನಾಡಿ ನಿನ್ನನ್ನು ಬಿಡುಗಡೆ ಮಾಡಿಸುತ್ತೇನೆ.
ಏನು, ಅಪಾಲಜಿ ಲೆಟರ್ ಕೊಡ್ಬೇಕಾ? ನನ್ ಮೈಯಲ್ಲಿ ಹರಿತಾ ಇರೋದು ವೀರನ್ ರಕ್ತ, ನಿಮ್ಮಂತ ಹೇಡಿಗಳ ರಕ್ತ ಅಲ್ಲ. ನನ್ ಪ್ರಾಣನೇ ಬಿಡ್ತೀನಿ ಹೊರತು ಈ ನೀಚ ಕೆಲಸ ಮಾಡಲ್ಲ. ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್.
ಇಂಕ್ವಿಲಾಬ್ ಜಿಂದಾಬಾದ್.
ಸಾಹೇಬ್ರೆ, ದಯವಿಟ್ಟು ನನ್ನ ಮಗನನ್ನು ಉಳಿಸಿಕೊಡಿ ಸಾಹೇಬ್ರೆ, ದಯವಿಟ್ಟು ನನ್ನ ಮಗನನ್ನು ಉಳಿಸಿಕೊಡಿ.
ಅಚ್ಚೆ, ಅವನು ಅಪಾಲಜಿ ಲೆಟರ್ ಬರೆದುಕೊಡೋದಕ್ಕೆ ಒಪ್ಪಿಲ್ಲ. ಅವನು ಅಪಾಲಜಿ ಲೆಟರ್ ಬರೆದುಕೊಟ್ಟೆ ನಾನು ಅವನನ್ನು ಉಳಿಸ್ಕೋದಕ್ಕೆ ಛಾಯ್ ಮಾಡಿದ್ದೇನೆ.
ಏನು, ನನ್ನ ಮಗ ನಿಮಗೆ ಅಪಾಲಜಿ ಲೆಟರ್ ಕೊಡ್ಬೇಕಾ? ನಿಮಗೆ ಕಾಲಾಳಾಗಿ ಶರಣನಾಗಿ ಸಾಯಬೇಕಾ? ಅದರ ಬದಲಾಗಿ ಅವನು ವೀರನಾಗಿ ಸಾಯದೆ ವಾಸಿ.
ಕೋಚಿ ಬಾಚ್.
Yes sir.
ನಾನು ಕೊಚ್ಚೆಲ್ಲ.
ಅಯ್ಯೋ ಮಗನೇ. ಅಯ್ಯೋ ಮಗನೇ.
ಅಳಬೇಡಮ್ಮ, ಅಳಬೇಡ. ಭಗತ್.
ದೃಶ್ಯ 3. ಭಗತ್ ಸಿಂಗ್ನನ್ನು ಅವನ ತಾಯಿಯ ಎದುರಿಗೆ ನೇಣಿಗೇರಿಸುವ ದೃಶ್ಯ, ಕರುಳು ಕಿತ್ತಿ ಬರುವ ದೃಶ್ಯ.
ಭಗತ್, ಈಗಲಾದರೂ ನಿನ್ನ ಕೊನೆ ಆಸೆ ಏನಾದಿದೆ ಹೇಳು ಮಗ.
ಸಾಹೇಬ್ರೆ, ನನ್ ಕೊನೆ ಆಸೆ ತೀರ್ಸೋ ತಾಕತ್ತು ನಿಮಗೂ ಇಲ್ಲ, ನಿಮ್ಮ ಕಂಪ್ನಿ ಸರ್ಕಾರಕ್ಕೂ ಇಲ್ಲ. ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್.
ನಾನು ಕುತ್ತಿಗೆ ಏತಿ ಬುದ್ಧಿ.
ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್.
ಅಯ್ಯೋ ಮಗನೇ ಭಗತ್, ಅಯ್ಯೋ ಮಗನೇ ಭಗತ್, ಅಯ್ಯೋ ಮಗನೇ ಭಗತ್, ಅಯ್ಯೋ ಮಗನೇ ಭಗತ್. ಇಷ್ಟು ದಿನ ನೀನೇ ಸರ್ವಸ್ವ ಎಂದು ಬದುಕುತ್ತಿದ್ದೆ. ಇಷ್ಟು ದಿನ ನೀನೇ ನನ್ನ ಪ್ರಾಣ ಎಂದು ಬದುಕುತ್ತಿದ್ದೆ. ನಿನ್ನ ನಗುವಲ್ಲಿ ನನ್ನ ಗೆಲುವನ್ನು ಕಾಣುತ್ತಿದ್ದೆ ಭಗತ್, ನಿನ್ನ ನಗುವಲ್ಲಿ ನಾನು ಗೆಲುವನ್ನು ಕಾಣುತ್ತಿದ್ದೆ. ನಾನು ಯಾರಿಗೋಸ್ಕರ ಬದುಕಲಿ ಭಗತ್? ನಾನು ಯಾರಿಗೋಸ್ಕರ ಇರಲಿ? ನಾನು ಯಾರಿಗೋಸ್ಕರ ಬದುಕಲಿ ಭಗತ್, ಭಗತ್, ಭಗತ್? ಇಲ್ಲ, ನಾನು ಯಾಕೆ ಅಳ್ಬೇಕು? ನಾನು ಅಳೋದಿಲ್ಲ, ನಾನು ಅಳೋದಿಲ್ಲ. ನನ್ನ ಮಗ ಸತ್ತಿರೋದು ಭಾರತದ ಇವರಂತಹ ಹೇಡಿಗಳಾಗಿ ಅಲ್ಲ ಭಗತ್, ಇನ್ ಮುಂದೆ ನಿನ್ ಗುರಿನೇ ನನ್ ಗುರಿ, ನಿನ್ ಸ್ವಾತಂತ್ರ್ಯದ ಕನಸೇ ನನ್ನ ಸ್ವಾತಂತ್ರ್ಯದ ಕನಸು. ಭಾರತಾಂಬೆಗೋಸ್ಕರ ಹೋರಾಡೋ ಮಕ್ಕಳೆಲ್ಲ ನನ್ ಮಕ್ಕಳು ಭಗತ್, ನನ್ ಮಕ್ಕಳು. ಬನ್ನಿ ಭಾರತೀಯರೇ, ಭಾರತ ಸ್ವತಂತ್ರಗೊಳಿಸೋಣ. ಬನ್ನಿ ಭಾರತೀಯರೇ, ಎಚ್ಚರಗೊಳ್ಳಿ ಭಾರತೀಯರೇ, ಎಚ್ಚರಗೊಳ್ಳಿ.
ನೋಡಿದಿರಿ ಎಲ್ಲ ಭಾರತೀಯರೇ, ತನ್ನ ಚಿಕ್ಕ ವಯಸ್ಸಿನಲ್ಲಿ ಪ್ರಾಣ ಬಿಟ್ಟ ಮಹಾನ್ ಭಕ್ತ ಭಗತ್ ಸಿಂಗರ ಕಥೆಯನ್ನು. ಇವರ ತ್ಯಾಗ, ಬಲಿದಾನ, ಹೋರಾಟ ಫಲದಿಂದಾಗಿ ನಮಗೆ 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ದೊರಕಿತು. ಆದರೆ ನಾವಿಂದು ಜಾತಿ, ಧರ್ಮ, ಪಂಗಡ ಎಂದು ಹೊಡೆದಾಡಿ ಇದ್ದೇವೆ. ಈ ಥರ ಮಾಡದೆ ನಾವು ನಮ್ಮ ಭಾರತದ ಸಮಗ್ರ ಅಭಿವೃದ್ಧಿಗೆ ಭೇದ ಭಾವ ಮಾಡದೆ ನಾವು ಮಾತ್ರ ಈ ಸ್ವಾತಂತ್ರ್ಯ ಯೋಧರಿಗೆ ಗೌರವ ನೀಡಿದ ಹಾಗೆ. ಈಗಲಾದರೂ ಎಚ್ಚರಗೊಳ್ಳಿ ಭಾರತೀಯರೇ. ಜೈ ಹಿಂದ್.